ಕರ್ನಾಟಕ ಸರ್ಕಾರದಿಂದ ಮಾವುತ ಮತ್ತು ಕಾವಡಿಗಳಿಗೆ ಒಂದು ಆರೋಗ್ಯ ಶಿಬಿರವನ್ನು ಈಗಾಗಲೇ ಒಂದು ವಾರದಿಂದ ಆಯೋಜನೆ ಮಾಡಿದ್ದು, ಡಾಕ್ಟರ್ ವೇದಾರ್ ಅವರು ನಮ್ಮೊಟ್ಟಿಗಿದ್ದಾರೆ. ಇದ್ರ ಬಗ್ಗೆ ನಮಗೆ ಹಲವಾರು ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ಮಾವುತ ಕಾವಡಿಗಳ ಒಂದು ಆರೋಗ್ಯದ ಒಂದು ಕಾಳಜಿಗಾಗಿ ಈ ಒಂದು ಶಿಬಿರವನ್ನು ಆಯ್ಕೆ ಮಾಡಿರುವಂಥದ್ದು. ಯಾವ ರೀತಿ ಈ ಶಿಬಿರ ನಡೀತಾ ಇದೆ ಮೇಡಮ್?
ಇದು ಮಾವುತ ಕಾವಾಡಿಗಳಿಗೋಸ್ಕರ ಆಯುಷ್ ಇಲಾಖೆಯಿಂದ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಯವರು ಆಯೋಜನೆ ಮಾಡಿದ್ದಾರೆ. ಇದು ಸಾಧಾರಣವಾಗಿ ಎಲ್ಲ ಕಡೆ ಡ್ಯೂಟಿ ಅವರ್ಸ್ ಏನಿರುತ್ತೆ ಅದೇ ರೀತಿ ಬೆಳಗ್ಗೆ 9ರಿಂದ 4:30ವರೆಗೂ ಶಿಬಿರ ಇರುತ್ತೆ. ಅಲ್ಲಿಗೆ ಬೇರೆ ಬೇರೆ ಊರುಗಳಿಂದ ರೊಟೇಷನ್ ಬೇಸಿಸಲ್ಲಿ ವೈದ್ಯಾಧಿಕಾರಿಗಳು ಬರ್ತಾರೆ. ಡಾಕ್ಟರ್ ಸುರೇಶ್ ಅಂತ ಇವರು ಇಲ್ಲಿನ ಉಸ್ತುವಾರಿಯನ್ನು ವಹಿಸಿರ್ತಾರೆ.
ಓಕೆ.
ಮತ್ತು ಇಲ್ಲಿ ನಮಗೆ ಆಯುಷ್ ಇಲಾಖಾ ವತಿಯಿಂದ ಕೆಲವು ಸೌಲಭ್ಯಗಳನ್ನು ಮಾವುತರಿಗೆ ಮತ್ತು ಕಾವಡಿಗಳಿಗೆ ಒದಗಿಸಿದ್ದೀವಿ. ಅದು ಏನೆಲ್ಲ ಇದೆ ಅಂತಂದರೆ ಅದು ಪಂಚಕರ್ಮ ಚಿಕಿತ್ಸೆ. ಸಾಮಾನ್ಯವಾಗಿ ಇಲ್ಲಿ ನಾವು ಸರ್ವೆ ಮಾಡಿದಾಗ ನಮಗೆ ಕಂಡು ಬಂದಿದ್ದು ಅಂಶಗಳೇನು ಅಂತಂದರೆ ಮಾವುತರಲ್ಲಿ ಸಹಜವಾಗಿ ಕುಪೋಷಣೆ, ಪೋಷಣೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬಂದಿದ್ದು, ಮತ್ತು ಚರ್ಮಕ್ಕೆ ಸಂಬಂಧಿಸಿದ ವ್ಯಾಧಿಗಳು ಕಂಡು ಬರ್ತಾ ಇದೆ.
ಹೌದು. ಓಕೆ.
ಅದ್ರ ಜೊತೆಗೆ ಅವರು ಮೇಲೆ ಕುತ್ಕೊಂಡು ಆನೆ ಮೇಲೆ ಇದು ಸವಾರಿ ಮಾಡೋದ್ರಿಂದ ರಿಹರ್ಸಲಿಗೆ ಅಂತ ಹೋಗ್ತಾರಲ್ಲ, ಆವಾಗ ನ್ಯೂರಲಾಜಿಕಲ್ ಪ್ರಾಬ್ಲಮ್ಸ್, ಅದಕ್ಕೆ ನರಗಳಿಗೆ ಸಂಬಂಧಪಟ್ಟಿದ್ದಂಥದ್ದಿರಬಹುದು, ಮಸ್ಕ್ಯುಲೋಸ್ಕೆಲಿಟಲ್ ಅಂತ ಹೇಳ್ತೀವಿ, ಮೂಳೆ ಮತ್ತು ಮಾಂಸಗಳಿಗೆ ಸಂಬಂಧಪಟ್ಟಂತಹ ರೋಗಗಳು, ಮತ್ತು ನೋವು, ಅದು ನೋವಿನ ರೂಪದಲ್ಲಿ ಕಂಡುಬರುತ್ತೆ.
ಮಾಡೋದ್ರಿಂದ. ಹಾಂ ಹೌದು.
ಆ ರೀತಿ ಅಂತ ಆದಂತಹದ್ದು ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಸೊ ಅದಕ್ಕೆಲ್ಲ ನಾವು ಪಂಚಕರ್ಮದಲ್ಲಿ ಚಿಕಿತ್ಸೆ ಕೊಡಬೇಕು. ನಮ್ಮದು ಮೇನ್ ಟಾರ್ಗೆಟ್ ಏನಿದೆ ಅಂತಂದರೆ, ಅವರಿಗೆ ಯಾವುದೇ ಒಂದು ಪ್ರಾಣಿಯ ಮೇಲೆ ಯಾನ ಮಾಡಿದಾಗ ಅಲ್ಲಿ ವಾತವ್ಯಾಧಿಗಳು ಜಾಸ್ತಿ ಕಂಡುಬರುತ್ತೆ, ನೋವುಗಳ ರೂಪದಲ್ಲಿ ಅದು ರಿಫ್ಲೆಕ್ಟ್ ಆಗುತ್ತೆ.
ಓಕೆ.
ಅದನ್ನು ನಾವು ನಿವಾರಣೆ ಮಾಡೋದಕ್ಕೋಸ್ಕರ ಇಲ್ಲಿ ಅಭ್ಯಂಗ ಮತ್ತು ಸ್ವೇದ ಅಂತ ಮಾಡ್ತೀವಿ. ಯಾವಾಗ ಎಣ್ಣೆ ನಾವು ಮಸಾಜ್ ಮಾಡಿ ಅದಕ್ಕೆ ಹೀಟ್ ಫೋಮೆಂಟೇಷನ್ ಅಂತ ಹೇಳ್ತೀವಿ, ಅದನ್ನು ಕೊಟ್ಟಾಗ ನೋವು ನಿವಾರಣೆ ಆಗುತ್ತೆ. ಅದನ್ನು ಮೇಯ್ನಾಗಿ ಇಲ್ಲಿ ಬಂದವರು ಆಲ್ಮೋಸ್ಟ್ ಎಲ್ಲ ಮಾವುತ ಕಾವಡಿಗಳಿಗೂ ನಾವು ಕೊಡ್ತಾ ಇದ್ದೀವಿ.
ಓಕೆ.
ಇನ್ನು ಚರ್ಮಕ್ಕೆ ಸಂಬಂಧಪಟ್ಟಂತೆ ಕೆರೆತಗಳಿರ್ಬೋದು, ಬಹುಶಃ ಅಲ್ಲಿ ನೀರಿನ ವ್ಯತ್ಯಾಸ ಆದಾಗ ಅದು ಕಂಡು ಬರ್ತಾ ಇದೆ ಅನಿಸುತ್ತೆ.
ಹಾಂ.
ಅದಕ್ಕೂ ನಮ್ಮಲ್ಲಿ ಸಾಮಾನ್ಯವಾಗಿ ಒಂದು ಸರ್ವೆ ನಡೆಸ್ಬಿಟ್ಟೇ ನಾವಿಲ್ಲಿ ಏರ್ಪಾಟು ಮಾಡಿರ್ತೇವೆ. ಅದರದ್ದು ಎಲ್ಲ ಔಷಧಿಗಳು ನಮ್ಮಲ್ಲಿ ಲಭ್ಯ ಇದೆ.
ಸೊ ಮೊದಲಿಗೆ ನೀವು ಏನೆಲ್ಲ ಇವರಿಗೆ ಅಗತ್ಯ ಇದೆ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ತದನಂತರ ಅದಕ್ಕೆ ಯಾವ್ಯಾವ ಚಿಕಿತ್ಸೆ ಕೊಟ್ಟರೆ ಅದು ಅವರಿಗೆ ಸದುಪಯೋಗ ಪಡಿಸ್ಕೋಬಹುದು ಅನ್ನೋಂಥದ್ದು.
ಹೌದು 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 ಹೌದು. ಮತ್ತು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡೋಂಥದ್ದು ಏನಂತಂದರೆ, ಇಲ್ಲಿಂದ ನೆಕ್ಸ್ಟ್ ಮುಂದೆ ಅವರು ಹೋದಾಗನೂ ಇದೇ ಥರ ಪರಿಣಾಮಕಾರಿ ಔಷಧಿಯನ್ನು ಅವರವರ ಸ್ವಸ್ಥಾನದಲ್ಲಿ ಏನೇನು ಆಯುಷ್ ಇಲಾಖೆಯಿಂದ ಅವರಿಗೆ ಸೌಲಭ್ಯಗಳಿರುತ್ತೆ ಅಲ್ಲಿಗೆ ನಾವು ರೆಫರಲ್ ಇದನ್ನು ಮಾಡಿ ಕಳಿಸ್ತಾ ಇದ್ದೇವೆ. ಈ ಚೀಟಿಯನ್ನು ತಗೊಂಡೋಗಿ ಅವರು ಅವರಿರೋಂಥ ಆಯುಷ್ ಹತ್ತಿರದ ಆಯುಷ್ ಆಸ್ಪತ್ರೆಗಳಿಗೆ ಹೋದಾಗ ಅಲ್ಲೂ ಅವರು ಸೌಲಭ್ಯವನ್ನು ಕಂಟಿನ್ಯೂ ಮಾಡ್ಕೋಬೋದು.
ಓಕೆ. ಸೊ ಉಚಿತವಾಗಿ ಆ ಸೌಲಭ್ಯವನ್ನು ಪಡ್ಕೋಬೋದಾ?
ಹೌದು, ಉಚಿತ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿರುತ್ತೆ.
ಹಾಂ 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 ಓಕೆ. ಈಗ ಇಲ್ಲಿ ಬರೀ ನೀವು ಈ ಮಸಾಜಸ್ಸು ಈ ಥರದ್ದು ಮಾತ್ರನಾ ಅಥವಾ ಅವರಲ್ಲಿರುವಂಥ ಬೇರೆ ಬೇರೆ ವ್ಯಾಧಿಗಳಿಗೂ ಕೂಡ ಒಂದು ಆಯುರ್ವೇದಿಕ್ ಔಷಧಿಗಳನ್ನು ಕೊಡೋ ಮೂಲಕ?
ಇಲ್ಲ, ಸಮಗ್ರವಾಗಿ ನಾವೆಲ್ಲದಕ್ಕೂ ಪರಿಣಾಮಕಾರಿ ಚಿಕಿತ್ಸೆಯನ್ನು ಒದಗಿಸ್ತಾ ಇದ್ದೀವಿ.
ಅದಕ್ಕೆ ರಸಾಯನ ಥೆರಪಿ ಅಂತ ಹೇಳ್ತೀವಿ. ಅದು ಆ್ಯಂಟಿ ಏಜಿಂಗ್ ಇರ್ಬೋದು ಅಥವಾ ಅವರಲ್ಲಿ ನವಚೈತನ್ಯವನ್ನು ತುಂಬುವಂಥ ಥರದಕ್ಕೆ ನಾವು ರಸಾಯನಗಳಾಗಿ ಕೆಲವು ಔಷಧಿಗಳನ್ನು ಕೂಡ ಇಟ್ಕೊಂಡಿದ್ದೀವಿ. ಸೊ ಎಲ್ಲ ರೀತಿಯಲ್ಲಿನೂ ನಾವು ಪರಿಗಣಿಸಿ ಎಲ್ಲದಕ್ಕೂ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೇವೆ.
ಓಕೆ, ಇನ್ನು ಮಾವುತ ಕವಾಡಿಗಳು ಮೇಡಮ್, ನಾವು ತಿಳಿದೋ ಹಾಗೆ ಬಹಳಷ್ಟು ಜನ ಹಳ್ಳಿಗಾಡಿನಿಂದ ಅಥವಾ ಯಾವುದೋ ಕಾಡಿನ ಪ್ರದೇಶದಿಂದ ಬಂದು ಅವರಿಗೆ ಈ ಒಂದು ಚಿಕಿತ್ಸೆಯ ಅನುಕೂಲ ಅದು ಈ ರೀತಿ ಆಗಬಹುದು ಅನ್ನೋದನ್ನು ಅವರು ಅರ್ಥೈಸ್ಕೊಂಡು ಇದನ್ನು ಪ್ರಯೋಜನ ಪಡ್ಕೋತಾ ಇದ್ದಾರಾ?
ಇಲ್ಲಿ ನಾವು ಚಿಕಿತ್ಸೆ ಮಾಡೋದಕ್ಕಿಂತ ಮೊದಲು ಅವರಿಗೆ ನಾವು ಕಾನ್ಫಿಡೆನ್ಸಿಗೆ ತೊಗೊಂಡು ಇಲ್ಲಿ ನೋಡ್ರಪ್ಪ ಈ ಥರ ಇದೆ ಬನ್ನಿ ಅಂತ ಕರ್ಕೊಂಡು ಬರೋದೇ ಇವಾಗ ಮೊದಲು ಮೇಜರ್ ಟಾಸ್ಕ್.
ಹೌದು ಹೌದು, ಅದೇ ಬೇಜಾರ್ ಟಾಸ್ಕ್ ಅದು.
ಹೌದು, ಈಗ ಬಂದಿದ ತಕ್ಷಣ ನಾನು ಅದನ್ನೇ ಮಾಡ್ಕೊಂಡು ಬಂದಿದ್ದು.
ಹಾಂ,
ಎಲ್ಲ ಕಡೆ ನೋಡಿಕೊಂಡು ಅವ್ರ ಹತ್ರ ಮಾತಾಡ್ಕೊಂಡೆ ಫಸ್ಟ್ ಇಲ್ಲಿಗೆ ಬಂದಿದ್ದು. ಫಸ್ಟ್ ಏನೇನಿದೆ ಅಂತ ಅವರಲ್ಲಿ ಏನೇನಿದೆ ಅಂತ ಗೊತ್ತಾದಾಗಲೇ ನೆಕ್ಸ್ಟ್ ನಾವು ಏನು ಪರಿಣಾಮಕಾರಿಯಾಗಿ ಯಾವ ರೀತಿ ಇದು ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಆ ಕೆಲಸನ ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ.
ಯಾಕಂದರೆ ನಾವು ಜಸ್ಟ್ ಈಗ ಪಾಸ್ ಆಗ್ತಾ ಇದ್ವಿ, ಒಂದು ಆನೆಯ ಮಾವುತರು ಸಿಗ್ತಾರೆ, ಮಸಾಜ್ ಮಾಡಿಸ್ಕೊಂಡ್ರಾ ಅಂತ ಕೇಳಿ, ಏ ಇಲ್ಲ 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 ಇಲ್ಲ, ಅವರು ಒಂಥರ ಓ it is an offence, ಅಯ್ಯೋ ಮಸಾಜ್ ಎಲ್ಲ ನಾವು ಅದೆಲ್ಲ ಮಾಡ್ಕೊಳ್ಳೋಲ್ಲ, ಆ ಲೆಕ್ಕಾಚಾರಕ್ಕೆ ಅವರು ಆ ರಿಯಾಕ್ಷನ್ ಇತ್ತು.
ಹೌದು ಹೌದು
ಸೊ ಹಂಗಾಗಿ ಅವರಿಗೆ ಇದ್ರದ್ದು ಒಂದು ಪ್ರಾಮುಖ್ಯತೆ ಅರ್ಥೈಸೋದೇ ದೊಡ್ಡ ಕೆಲಸವಾಗುತ್ತೆ ನಿಮ್ಗಳಿಗೆ.
ಹೌದು
ಸೊ ಅದನ್ನ ಅರ್ಥ ಮಾಡ್ಕೋತಾ ಇದ್ದಾರಾ, ನಿಧಾನ ಗ್ರಹಿಸ್ಕೋತಾ ಇದ್ದಾರಾ?
ಹೌದಮ್ಮ, ಇದು ತುಂಬ ಒಳ್ಳೆ ಪ್ರಶ್ನೆ. ಇದು ನಾವು ಎಷ್ಟು ಅವ್ರದ್ದು ನಿಕಟವಾಗಿ ಇರ್ತೀವಿ ಅಷ್ಟು ಅವರು ನಮ್ಮ ಹತ್ರ ಬರ್ತಾರೆ. ಆ್ಯಂಡ್ not only ಇಲ್ಲಿ ಅಂತಲ್ಲ, ಟ್ರೈಬಲ್ ಏರಿಯಾದಲ್ಲಿ ನೀವೆಲ್ಲೇ ಹೋದ್ರೂ ಫಸ್ಟ್ ಡಾಕ್ಟರ್ನ ವೈಟ್ ಕೋಟ್ ನೋಡಿದ ತಕ್ಷಣ ಅವರು ಎದುರ್ಕೊಂಡು ಒಳಗೆ ಹೋಗೋಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ನಾವು ಅವ್ರು ಬಂದಿದ ತಕ್ಷಣ ನಾವು ಅದನ್ನೇ ಮಾತಾಡಿದ್ದು. ಅಲ್ಲಿ ಆನೆ ಸ್ನಾನ ಮಾಡಿಸೋ ಹತ್ರ ಜಾಗಕ್ಕೂ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಸ್ಕೊಂಡು ಬಂದಿದ್ದು ನಾವು.
ಹ್ಮ್ ಹ್ಮ್
ಸೊ that ಓ ಇವ್ರು ನಮ್ಮಲ್ಲಿ ಒಬ್ರು ಆಗ್ತಿದ್ದಾರೆ ಅನ್ನೋ ಥರ ಅವರಿಗೆ ಕಲ್ಪನೆ ಬಂದು ಹೌದು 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 ಬರ್ತಾರೆ, ಡೆಫಿನೆಟ್ ಆಗಿ ಬರ್ತಾರೆ.
ಹಾಂ, ಒಂದು ನಂಬಿಕೆ ಹುಟ್ಟಿದ್ರೆ ತದನಂತರ ಅವ್ರು ಬರ್ತಾರೆ. ಹಾಂ
ಮತ್ತು ಈಗಾಗಲೇ ಅಭಿಮನ್ಯು ಆನೆದು ಮಾವುತರಿಗೆ ಇವಾಗ ನಾವು ಮಸಾಜ್ ಮಾಡಿ ಕಳಿಸಿದ್ದೀವಿ
ವಸಂತ ಅವರು
ಹಾಂ ಹಾಂ ಹಾಂ
ವಸಂತಿಗೆ. ಸೊ that ಅವ್ರಿಗೂ ಹೇಳಿದ್ದೀವಿ, ನೋಡಿ ಇದೇ ರೀತಿ ನಿಮಗೆ ಯಾವ ಥರ ನಿಮಗೆ ರಿಸಲ್ಟ್ ಸಿಗ್ತಾ ಇದೆ ಅದನ್ನು ಅವ್ರಿಗೂ ಹೇಳಿ
ಡೈಲಿ ಬಂದು ಮಾಡಿಸ್ಕೊಳ್ತೀನಿ ಅಂತಿದ್ರು.
ಹ್ಮ್ ಹ್ಮ್
ಕರ್ಕೊಂಡು ಬರಬೇಕು ಅಂತ. ಸೊ that ನಾವು ಮಾಡೋದಕ್ಕಿಂತ ಅವರಲ್ಲಿ ಒಬ್ಬರನ್ನ ನಾವು ಮೋಟಿವೇಟ್ ಮಾಡೋದಕ್ಕೆ ಇದು ಮಾಡಿದಾಗ ಅವರು ಎಸ್ ಹೌದು
ಹಾಂ, ಹೌದು ಹೌದು ಹೌದು. ಸ್ವಂತ ಅನುಭವವನ್ನು ಪಡ್ಕೊಂಡಾಗ ಅವರು ಇಲ್ಲ ನನಗೆ ಅನಿಸ್ತಿದೆ ಕಣೋ, ನಾನು
ಅವ್ರು ಹೇಳ್ತಾರೆ, ಎಕ್ಸ್ಪ್ರೆಸ್ ಮಾಡ್ತಾರೆ.
ಹೌದು ಹೌದು
ಹೌದು,
ಚೆನ್ನಾಗಾಗಿದ್ದೀನಿ ಅಂತ ಅಂದಾಗ ಒಂದು ಕಾನ್ಫಿಡೆಂಟ್ ಬರುತ್ತೆ.
ಹೌದು. ಮತ್ತು ಇಲ್ಲೆಲ್ಲ ತುಂಬ ಚೆನ್ನಾಗಿರೋ ಸ್ಟಾಫ್ ಇದ್ದಾರೆ. ನಮ್ಮ ಇಂಟರ್ನಿ ಡಾಕ್ಟರ್ ಆಕಾಶ ಮತ್ತು ಎರಡು ಫೀಮೇಲ್ ಥೆರಪಿಸ್ಟ್.
ಹ್ಮ್ ಹ್ಮ್
ಮತ್ತು ಇಲ್ಲಿ ಇನ್ನೊಂದು ಏನು ಅಂತಂದರೆ ಹೆಂಗಸರು ಹೊರಗೆ ಬರೋದಕ್ಕೆ ತುಂಬ ಇದು ಮಾಡ್ತಾ ಇದ್ದಾರೆ, ಗಂಡಸರು ಮಾತ್ರ ಅದರದ್ದು ಉಪಯೋಗನ ಪಡ್ಕೋತಾ ಇದ್ದಾರೆ.
ಹೌದು, ನಾನು ಅದೇ ಪ್ರಶ್ನೆಯನ್ನ ಕೇಳಬೇಕಂತ ಇದೆ, ಇದು ಮಾವುತ ಕಾವಡಿಗಳಿಗೆ ಮಾತ್ರ ಸೀಮಿತವಾಗುತ್ತಾ ಅಥವಾ ಅವರ ಕುಟುಂಬಸ್ಥರು ಕೂಡ ಇದರ ಸದುಪಯೋಗವನ್ನು ಪಡ್ಕೋಬೋದಾ?
ಇಲ್ಲ, ಅವರ ಕುಟುಂಬ
ಕುಟುಂಬಸ್ಥರು ತಗೊಳ್ತಾರೆ, ಜೊತೆಗೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಮತ್ತು ಟೂರಿಸ್ಟ್ಗಳು ಬಂದವರು ಕೂಡ ಬಂದ್ಬಿಟ್ಟು ಸಾರ್ವಜನಿಕವಾಗಿ ಯಾರೇ ಬಂದ್ರೂ ಟ್ರೀಟ್ಮೆಂಟ್ಗಳು ಕೊಡ್ತಾರೆ
ಇದು ಸಾರ್ವಜನಿಕವಾಗಿರೋದ್ರಿಂದ ಮೇಡಮ್, ಯಾರು ಇಲ್ಲಿ ಬರ್ತಾರೆ ಚಿಕಿತ್ಸೆನ ನಿರೀಕ್ಷೆ ಮಾಡಿ ಯಾರು ಬರ್ತಾರೆ ಎಲ್ಲರಿಗೂ ನಾವು ಸೌಲಭ್ಯನ ಒದಗಿಸ್ತಾ ಇದ್ದೀವಿ.
ಓ ಫ್ಯಾಂಟಾಸ್ಟಿಕ್.
ಎಲ್ಲರಿಗೂ, ಅವರಿಗೆ ಇವರಿಗೆ ಅಂತ
ಓಕೆ, ಸೊ ಯಾವ ಥರ ಚಿಕಿತ್ಸೆ ನಡೀತಾ ಇದೆ ಅದನ್ನ ನಮಗೊಂದು ಡೆಮೋ ತೋರಿಸ್ಬೋದಾ?
ಬನ್ನಿ ತೋರಿಸ್ತೀನಿ, ಈಗಾಗಲೇ ಒಂದು ನಡೀತಾ ಇದೆ, ಬನ್ನಿ.
ಹಾಂ ಹಾಂ
ಯಾವ ಆನೆನಪ್ಪ ನಿಮ್ಮದು?
ಅಭಿಮನ್ಯು.
ಅಭಿಮನ್ಯು ಅವ್ರದ್ದು
ಹಾಂ, ಆನೆಯ ಒಂದು ಕೇರ್ ಟೇಕರ್ಸ್.
ಆನೆ ಅವ್ರದ್ದು ರಿಲೇಟಿವ್ ಇವರು, ಅವರ ಕುಟುಂಬಸ್ಥರು.
ಹಾಂ, ಕೇರ್ ಟೇಕರ್ಸ್. Okay okay.
ಇವರಿಗೆ ಮೈಕೈ ನೋವಿತ್ತು ಅಂತ ಹೇಳಿ, ನೀವು ಆನೆ ಓಡಿಸ್ತೀರಪ್ಪ?
ಹ್ಞೂ.
He was washing. ನಾನು ನೋಡಿದೆ ಅವರು ಅದು ಆನೆನ ವಾಶ್ ಮಾಡ್ತಾ ಇದ್ರು ನಾನು ಬಂದಾಗ.
ಹೌದು. ಹಾಂ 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 ಹಾಂ
ಆ್ಯಂಡ್ ಇವಾಗ ನಿನಗೇನು ತೊಂದರೆ ಆಗ್ತಾ ಇದೆ?
ಏನಿಲ್ಲ, ಸರಿ ಆಯ್ತಾ ಇದೆ ಈಗ.
ಸರಿ ಆಗ್ತಾ ಇದೆ. ಏನಾಗಿತ್ತು?
ನೋವು.
ನೋವಿತ್ತು. And most of the time ನಾವು L5 and S1 ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ.
ಇದು ಕೆಳಗಡೆ ಮತ್ತು ಮೇಲ್ಗಡೆ ಬೆನ್ನಿನ ಕೆಳಭಾಗದಲ್ಲಿ ನೋವಿರುತ್ತೆ.
ಇವ್ರು ಮಾತಾಡ್ತಾರಲ್ಲ, ಮಾತಾಡಲಿ.
ಹ್ಞೂ
ನಾವು ಅಲ್ಲಿ ಪೂರ್ತಿ ಅಲ್ಲಿಗೆ ಈಗ ಮತ್ತೆ ಕೂತ್ಕೊಂಡಾಗ ಅಲ್ಲಿ ಹಿಂಗೆ ಹಿಡ್ಕೋತಾರಲ್ಲ, ಎಲ್ಲ ಮಸಲ್ಸು ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ. ಹೌದು.
ಸೊಂಟದಿಂದ ಮೇಲ್ಭಾಗದಲ್ಲಿ ಅವರಿಗೆ ಸಾಮಾನ್ಯವಾಗಿ ನೋವು ಕಾಣಿಸ್ತಾ ಇದೆ.
ಹಾಂ,
ಅಲ್ಲಿಗೆ ಈಗ ನಾವು ಎಣ್ಣೆಯನ್ನು ಮಸಾಜ್ ಮಾಡಿ
ಆನೆಯನ್ನು ಕಂಟ್ರೋಲ್ ಮಾಡ್ಬೇಕಂದಾಗ ಫುಲ್ ಇಲ್ಲಿಂದ ಇಲ್ಲಿ ತನಕ ಬಾಡಿಯ ಎಲ್ಲ ಮಸಲ್ಸಿಗೂ ಪ್ರೆಷರ್ ಬಿದ್ದೇ ಬೀಳುತ್ತೆ.
ಡೆಫಿನೆಟ್ ಆಗಿ. ಹೌದು ಹೌದು.
ಹಾಂ ಹಾಂ.
ಹಾಗಾಗಿ ಅವರಿಗೆ ನೋವು, ಅದು ನೋವಿನ ರೂಪದಲ್ಲಿ ಪರಿಣಮಿಸ್ತಾ ಇದೆ.
ಹ್ಞೂ
ಅದನ್ನು ನಾವು ಈಗ ಎಣ್ಣೆನ ಅದು ಮಸಾಜ್ ಮಾಡಿ ಹೀಟ್ ಇದು ಮಾಡಿದಾಗ ಅವ್ರಿಗೆ ನೋವು ಕಡಿಮೆ ಆಗುತ್ತೆ.
ಹ್ಞೂ. ಇದು ಎಷ್ಟು ಸಮಯ ಬೇಕಾಗುತ್ತೆ ಅಂದರೆ ಒಬ್ಬ ವ್ಯಕ್ತಿ?
7 ದಿವಸ ಹೇಳ್ತೀವಿ ಮೇಡಮ್ ನಾವು, ಸಾಮಾನ್ಯವಾಗಿ 7 ದಿವಸ ಹೇಳ್ತೀವಿ ಪ್ರತಿನಿತ್ಯವೂ ಬಂದು.
ಹಾಂ ಹಾಂ. ಪ್ರತಿನಿತ್ಯವೂ ಬಂದು ಅವರು ಸೇಮ್ ರಿಪೀಟೆಡ್ಲಿ ಅದೇ ಟ್ರೀಟ್ಮೆಂಟ್ ಆಗ್ತಿರುತ್ತೆ.
ಹೌದು ಹೌದು.
ಹ್ಞೂ
7 ದಿವಸ ಆದಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ನೋವೇನಾರು ಇದ್ದ ಪಕ್ಷದಲ್ಲಿ ಅವರಿಗೆ ಮತ್ತೆ ಹೇಳ್ತೀವಿ.
ಹ್ಞೂ ಹ್ಞೂ
ಮತ್ತು ಅದ್ರ ಜೊತೆಯಲ್ಲೇ ಪೂರಕವಾಗಿ ನಾವು ಔಷಧಗಳನ್ನು ಕೊಡ್ತೀವಿ.
ಹ್ಞೂ. ಅಂದರೆ ಅವರು ಊಟದ ಜೊತೆ ಸೇವಿಸುವಂಥದ್ದು ಆಯುರ್ವೇದ ಔಷಧಿಗಳು.
ಅಲ್ಲ, ಆಯುರ್ವೇದ ಔಷಧಗಳನ್ನು ಕೊಡ್ತೀವಿ.
ಹ್ಞೂ
ಸೊ ಕಡಿಮೆ ಆಗ್ತಾ ಇದೆ. ಈಗ ಅವರೇ ಹೇಳಿದರು, ಬರ್ತಾ ಇದ್ದೀನಿ ನಾನು ಕಂಟಿನ್ಯೂಸ್ ಆಗಿ ಕಡಿಮೆ ಆಗ್ತಾ ಇದೆ ಅಂತ.
ಹ್ಞೂ ಹ್ಞೂ. ಚೆನ್ನಾಗಿ ಅನಿಸ್ತಿದ್ಯಾ ಮಸಾಜು ನಿಮಗೆ?
ಹ್ಞೂ.
ರಿಲ್ಯಾಕ್ಸ್ ಅನಿಸ್ತಿದ್ಯಾ? ಆರಾಮ್ ಅನಿಸ್ತಿದ್ಯಾ?
ಹ್ಞೂ.
ಓಕೆ. ಸೊ ನಾನು ಅದೇ ಹೇಳ್ದ ಹಾಗೆ ಇಲ್ಲಿ ಜನಕ್ಕೆ ಓಕೆ ಮಸಾಜ್ ಮಾಡಿಸ್ಕೊಳ್ಳೋದು ಅಂದರೆ ಇದೊಂದು ಫ್ಯಾನ್ಸಿ ಥಿಂಗ್ ಅಂತ ಅವ್ರ ಮನಸ್ಸಿನಲ್ಲಿ ಇರುತ್ತೆ. ಅದು ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯಕ್ಕೆ ಅವಶ್ಯಕತೆ ಇರುವಂಥ ಒಂದು ಟ್ರೀಟ್ಮೆಂಟ್ ಅನ್ನೋದು ಅವರು ಅರ್ಥೈಸ್ಕೋಬೇಕಾಗುತ್ತೆ.
ಹೌದು ಹೌದು.
ಓಕೆ, ಸೊ ಇವಾಗ ಎಸ್ ಮ್ಯಾಮ್.
ಆ್ಯಂಡ್ ಇದ್ರದ್ದು ಎಲ್ಲನೂ ಎಲ್ಲ ಇಲ್ಲಿ ಇರೋವಂಥ ಥರದವ್ರು ಯಾರಿದ್ದಾರೆ, ಅವ್ರ ಕುಟುಂಬಸ್ಥರಿರ್ಬೋದು ಅಥವಾ ಅವರು ಸಂಬಂಧಿ ಯಾರುಗಳು ಬಂದಿರ್ತಾರೆ, ಅವರೆಲ್ಲರೂ ಇದ್ರದ್ದು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ ನಾವು ಆಯುಷ್ ಇಲಾಖೆಯಿಂದ.
ಹ್ಞೂ ಹ್ಞೂ. ಓಕೆ. ಸೊ ಇದಕ್ಕೆ ಬೇಕಾದಂಥ ಬೇಸಿಕ್ ಥಿಂಗ್ಸ್ ಎಲ್ಲ ನೀವು ಇಲ್ಲೇ ತೊಗೊಂಡು ಬಂದು ಇಟ್ಕೊಂಡಿದ್ದೀರಾ ಮೇಡಮ್? ಯಾವ್ಯಾವ ಥರದ ಮಸಾಜಿಗೆ ಅಥವಾ ಅವ್ರಿಗೆ ಕೊಡುವಂಥ ಟ್ರೀಟ್ಮೆಂಟ್ಸಿಗೆ ಮೆಡಿಸಿನ್ಸ್ಗಳು, ಸೊ ಅದೆಲ್ಲನೂ ಇಲ್ಲೇ ನೀವು ಸ್ಟೋರ್ ಮಾಡ್ಕೊಂಡಿದ್ದೀರಾ?
ಹೌದು ಹೌದು, ಹಾಂ ಹೌದು. ಮತ್ತು ನಮಗೆ ರಿಕ್ವೈರ್ಮೆಂಟ್ ಇತ್ತು ಅಂತಂದರೆ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಯವರು ಯಾವ
ಹ್ಞೂ
ಡಾಕ್ಟರ್ ಪುಷ್ಪ ಅವರು
ಹಾಸ್ಪಿಟಲ್ನಲ್ಲಿ ಎಕ್ಸಸ್ ಮೆಡಿಸಿನ್ಸ್ ಇದೆ ಅದನ್ನು ನಮಗೆ ತಲುಪಿಸ್ಕೊಡೋಂಥ ಪ್ರಯತ್ನನ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ. ಇದನ್ನು ಒಟ್ಟು ವಾರದ 7 ದಿನಗಳು ಇರುತ್ತಾ? ಅಂದರೆ ಪ್ರತಿದಿನವೂ ನೀವು ಹೇಳಿದ್ರಿ ರೊಟೇಷನ್ ಮೇಲೆ ಒಬ್ಬರಲ್ಲ ಒಬ್ಬರು ಡಾಕ್ಟರ್ಸ್ ಇರ್ತಾರೆ ಅಂತ.
ಹೌದು ಹೌದು ಸರ್, ಹೌದು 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 ಹೌದು.
ಸೊ ಅವರಿಗೆ ಹೇಗೆ ಈಗ ಫಸ್ಟ್ ನೀವು ಯಾರಿಗೋ ಒಬ್ಬರಿಗೆ ಯಾವುದೋ ಒಂದು ಟ್ರೀಟ್ಮೆಂಟನ್ನು ಪ್ರಿಸ್ಕ್ರೈಬ್ ಮಾಡಿರ್ತೀರಾ, ಮತ್ತು ನೆಕ್ಸ್ಟ್ ಬರುವ ಡಾಕ್ಟರ್ ಅದನ್ನೇ ಕಂಟಿನ್ಯೂ ಮಾಡಲಿಕ್ಕೆ ಅವರಿಗೆ ಹೇಗೆ ಅದು ನೀವು ಕೋರ್ಡಿನೇಷನ್
ಅವರಿಗೆ ನಾವು ಚೀಟಿ
ಅವರಿಗೆ OPD
ಮಾಡ್ಕೋತೀರಿ?
ಕೊಟ್ಟಿರ್ತೀವಿ ಅಲ್ಲ.
ಸ್ಲಿಪ್ಪಲ್ಲಿ ಬರ್ದಿರ್ತೀವಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅಂತ, ಅದಕ್ಕೆ ಮಾರ್ಕ್ ಮಾಡಿರ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಚೀಟಿಲಿ OP slip ಕೊಡಪ್ಪ ಶ್ವೇತಾ,
ನಾವು OPDಯಲ್ಲೂ ಬರೆದಿರ್ತೇವೆ,
ಹ್ಮ್
ಅದರಲ್ಲಿ
ಪುಸ್ತಕದಲ್ಲೂ ನಮೂದು ಮಾಡಿರ್ತೀವಿ.
ಹ್ಮ್ ಹ್ಮ್
ಜೊತೆಗೆ ನಮ್ಮ ಥೆರಪಿಸ್ಟ್ಸ್ ಅವರೇ ಇರ್ತಾರೆ, ಅವರು ಬದಲಾಗೋದಿಲ್ಲ.
ಓಕೆ, ಹಾಂ, ಥೆರಪಿಸ್ಟ್ ಸೇಮ್
ವೈದ್ಯರು ಬದಲಾಗ್ಬೋದು, ಥೆರಪಿಸ್ಟ್ ಇವತ್ತು ನಾನು
ಸೇಮ್ ಇರ್ತಾರೆ.
ಕಂಟಿನ್ಯೂ ಇರ್ತಾರೆ. ಹಾಂ,
ಹೊಸ ಪೇಷಂಟ್ ಯಾರು ಬಂದಿರ್ತಾರೆ ಅವರಿಗೆ ಏನು ಮೆಡಿಸಿನ್ ಹಾಕಿರ್ತಾರೆ 7 ದಿನಕ್ಕೆ ಅದೇ ಕಂಟಿನ್ಯೂ ಆಗುತ್ತೆ.
ಥೆರಪಿ ಬರ್ದಿರ್ತೀವಲ್ಲ,
ಅದು ಚೀಟಿ ಕೊಟ್ಟಿರ್ತೀವಲ್ಲ, ಅವ್ರು
ಹ್ಮ್ ಹ್ಮ್ ಹ್ಮ್
ಅದನ್ನು ತಗೊಂಬರ್ತಾರೆ,
ಪ್ರತಿದಿನ ಚೀಟಿ ತೊಗೊಂಡು ಬಂದು ಮಾರ್ಕ್ ಮಾಡಿಸ್ಬೇಕು.
ಓಕೆ.
ಎಂಟ್ರಿ ಮಾಡಿಸ್ಕೊಂಡು ಹೋಗ್ತಾರೆ.
ಸೊ ಇಲ್ಲಿಯ ಮಕ್ಕಳು ಕೂಡ ಬಂದಿದ್ದಾವೆ, ಬಹಳಷ್ಟು ಮಕ್ಕಳು ಕೂಡ.
ಹೌದು
ಆ ಮಕ್ಕಳನ್ನು ಕೂಡ ನೀವು ಒಮ್ಮೆ ನೋಡಿ
ಹೌದು.
ಹೌದು, ಚಿಕ್ಕ ಮಕ್ಕಳು ಜೊತೆಗೆ ಅಂಗನವಾಡಿಯಲ್ಲೂ ಹೋಗ್ಬಿಟ್ಟು ಚೆಕಪ್ ಮಾಡ್ತೀವಿ, ಹೆಲ್ತ್ ಚೆಕಪ್ ಎಲ್ಲ.
ಪರೀಕ್ಷಿಸಿದಾಗಿದೆಯಾ? ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಬೆಳಿಗ್ಗೆ ಬಂದು ಒಂದು ಚಿಕ್ಕ ಪಾಪನೂ ಅಭ್ಯಂಗ ಮಾಡಿಸ್ಕೊಂಡು ಹೋಗ್ತಾರೆ.
ಇಲ್ಲಿ
ಓ ಓಕೆ.
ಚಿಕ್ಕ ಚಿಕ್ಕ
ಟೆಂಟ್ ಶಾಲೆ ಇದೆಯಲ್ಲ, ಟೆಂಟ್ ಶಾಲೆಗೂ ಹೋಗಿ ನಾವು ಮಾಹಿತಿಯನ್ನು ಕೊಟ್ಟು ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಮಕ್ಕಳು ನಮಗೆ ಜಾಸ್ತಿ ಸಿಗೋದು ಅಲ್ಲೇ.
ಹ್ಞೂ
ಸೊ ಅಲ್ಲಿ ಟೀಚರಿಗಾಗಲಿ, ಅಲ್ಲಿ ಯಾರ್ಯಾರು ಸಂಪರ್ಕಕ್ಕೆ ಬರ್ತಾರೆ ಅವರಿಗೂ ನಾವು ಈ ಥರ ಆಯುಷ್ ಇಲಾಖೆ ವತಿಯಿಂದ ಏನೇನು ನಡೀತಿದೆ ದಯವಿಟ್ಟು ಕಳಿಸ್ಕೊಡಿ ಅಂತ ಹೇಳಿ ಬರ್ತೀವಿ.
ಹ್ಞೂ ಅದ್ಭುತ ಮೇಡಮ್, ತುಂಬ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಾ. ಈ ಸರ್ ಏನೋ ಹೇಳಲಿಕ್ಕಿದ್ರಿ.
ಇಲ್ಲ, ಇಲ್ಲ ಇಲ್ಲ, ತೊಂದರೆ ಇಲ್ಲ ನಮಗೆ. ಮಕ್ಕಳು ಆದ್ರೆ ಆಯಿತು, ಇಲ್ಲಿ ಚಿಕ್ಕ ಮಕ್ಕಳು ಟೆಂಟಲ್ಗೆ ಸ್ಕೂಲಲ್ಲಿ ಇರ್ತಾರಲ್ಲ, ಅವರಿಗೆಲ್ಲ ಕನ್ವಿನ್ಸ್ ಮಾಡಿಬಿಟ್ಟು ಮೇಡಮ್ಗಳಿಗೆ ಹೇಳಿರ್ತೀವಿ, ಏನಾದ್ರು ಪ್ರಾಬ್ಲಮ್ ಇದ್ದರೆ ಕಳಿಸ್ಕೊಡಿ ಅಂತ.
ಹಾಂ ಹ್ಞೂ
ನಾವು ಹೆಲ್ತ್ ಚೆಕಪ್ ಅಲ್ಲೇ ಹೋಗ್ಬಿಟ್ಟು ಮಾಡ್ತೀವಿ, ಎಲ್ಲ ಮಕ್ಕಳಿಗೂ ಮಾಡ್ತೀವಿ ಟ್ರೀಟ್ಮೆಂಟು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಮೆಡಿಸನು ಎಲ್ಲ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಗಳದ್ದು ಡಾಕ್ಟರ್ ಪುಷ್ಪ ಅವರು
ಮಾರ್ಗದರ್ಶನ
ಹ್ಞೂ ಹ್ಞೂ
ಇದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ ನಮಗೇನೇ ಕೊರತೆ ಆದ್ರೂ ಅವ್ರು ಕೇಳಿದರೆ ಅವ್ರು ಪ್ರೊವೈಡ್ ಮಾಡ್ತಾರೆ ಪ್ರತಿಯೊಂದೂ.
ಹ್ಞೂ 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 ಓಕೆ,
ಹಂಗಾಗ್ಬಿಟ್ಟು ಚೆನ್ನಾಗಿ ನಡೀತಾ ಇದೆ.
ತುಂಬ ಖುಷಿ ಆಯಿತು. ಒಟ್ಟಾರೆ ಏನಂತಂದರೆ ದಸರಾವನ್ನು ವಿಜೃಂಭಣೆಯಿಂದ ನೆರವೇರಿಸುವಂಥದ್ದು, ದಸರಾ ಅಂಬಾರಿ, ಆನೆಗಳು. ಸೊ ಆನೆಗಳನ್ನು ನೋಡಿಕೊಳ್ಳುವಂಥ ವಿಶೇಷ ಜವಾಬ್ದಾರಿ ಮಾವುತ ಕವಡಿಗಳು, ಅವರ ಕುಟುಂಬದವರ ಒಂದು ಸಹಕಾರ ಎಲ್ಲ ಇರುತ್ತೆ. ಸೊ ಅವರನ್ನು ನೀವು ನೋಡ್ಕೊಳ್ತಾ ಇದ್ದೀರಾ ಈ ಒಂದು ಕೆಲಸದ ಬಗ್ಗೆ. ನಾರ್ಮಲಿ ನೀವು ಹೊರಗಡೆ ಭಾಳಷ್ಟು ಟ್ರೀಟ್ಮೆಂಟ್ಸ್ಗಳನ್ನು ಕೊಟ್ಟಿರ್ತೀರ, ಈ ಶಿಬಿರದಲ್ಲಿ ಈ ಕೆಲಸದ ಬಗ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಮೇಡಮ್?
ಇದು ತುಂಬ ಖುಷಿ ವಿಚಾರ. ಯಾಕೆ ಅಂತಂದರೆ ದಸರಾ ಅಂತಂದ್ರೇ ನಾಡ ಹಬ್ಬ, ಅದೇ ಒಂದು ನಮ್ಮ ಗರಿಮೆ ಮತ್ತು ಹೆಮ್ಮೆ.
ಹೌದು.
ಅದಕ್ಕೆ ಪೂರಕವಾಗಿ ಅದು ಆನೆಗಳೇ ಅದಕ್ಕೆ ಮೇನ್ ಆಕರ್ಷಣೆ.
ಹ್ಞೂ ಹ್ಞೂ
ಆ ಆಕರ್ಷಣೆಯ ಹಿನ್ನೆಲೆಯಲ್ಲಿ ಕೆಲಸ ಮಾಡುವಂಥವ್ರಿಗೆ ನಾವು ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡ್ತಿದ್ದೀವಲ್ಲ, it's a very nice feeling. ಅದು we cannot put it in words, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಮತ್ತು ಇಲ್ಲಿ ಅರಮನೆಗೆ ಬಂದ ಮೇಲೆ ಓ ನಮ್ಮದೇ ನಾಡು, ಆ್ಯಂಡ್ ನಾವೆಲ್ಲ ಮೈಸೂರ್ದು ನೇಟಿವ್, ಇಲ್ಲೇ ಇದು ಒರಿಜಿನಲ್ ಇನ್ಹಿಬಿಟೆಂಟ್ಸು.
ಹ್ಞೂ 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 ಹಾಂ
ಸೊ ಆಬ್ವಿಯಸ್ಲಿ ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿ ಅನಿಸುತ್ತೆ. ಮತ್ತು ಅವ್ರನ್ನ ರೀಚ್ ಆಗೋದಕ್ಕೆ ನಮಗೊಂದು ಇದು ಸದವಕಾಶ.
ಹ್ಞೂ ಹ್ಞೂ
ಟ್ರೈಬ್ಸ್ ಬಂದಿರ್ತಾರಲ್ಲ, ಅವರಲ್ಲಿ ಏನೇನು ವ್ಯತ್ಯಾಸಗಳಿದೆ ಅದನ್ನು ನಮ್ಮದು ಪೂರ್ತಿಯಾಗಿ ನಮೂದು ಮಾಡ್ಕೊಳ್ಳೋದಕ್ಕೆ ನಮಗೆ ಒಂದು ತುಂಬ ಉತ್ತಮವಾದಂಥ ಅವಕಾಶ. ಆ್ಯಂಡ್ ಇದು ಗರಿಮೆ ಎಲ್ಲ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿ ಅವರಿಗೆ ಸೇರಬೇಕು.
ಖಂಡಿತವಾಗ್ಲೂ ಆಯುಷ್ ಡಿಪಾರ್ಟ್ಮೆಂಟ್ ಅಥವಾ ಜಿಲ್ಲಾ ಆಯುಷ್ ಅಧಿಕಾರಿಗಳು ಏನು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದು, ಬಹಳಷ್ಟು ಮಾವುತ ಕಬಡ್ಡಿಗಳು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೋತಾ ಇದ್ದು, ಇಲ್ಲಿ ಬರುವಂಥ ಪ್ರತಿಯೊಂದು ಡಾಕ್ಟರ್ಸ್, ಅದಕ್ಕೆ ಇವಾಗ ನಮಗೆ ಡಾಕ್ಟರ್ ವೇದ ಮೇಡಮ್ ಸಿಕ್ಕಿದ್ದಾರೆ. ಸೊ ಅದೇ ಥರ ಪ್ರತಿನಿತ್ಯವೂ ಒಂದೊಂದು ಡಾಕ್ಟರ್ಸ್ ಬರ್ತಾರೆ. ಸೊ ಅವರೆಲ್ಲರಿಗೂ and the backbone all the staffs over there, ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೀವಿ. Thank you so much madam, ನಿಮ್ಮ ಸಮಯವನ್ನು ಮಾಡಿಕೊಂಡು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. And sir, thank you so much. Dasara ಅಂದ ಕೂಡಲೇ ಮೆರವಣಿಗೆ ಮಾತ್ರ ಅಲ್ಲ, ಆದರೆ ಹಿಂದಿನ ಬಹಳಷ್ಟು ಶ್ರಮಜೀವಿಗಳು ನಮ್ಮೊಟ್ಟಿಗಿರ್ತಾರೆ. ಸೊ ಇನ್ನು ಅರಮನೆ ಅಂಗಳದಲ್ಲಿ ಆನೆಗಳು ಬಂದು ಬೇರೂರು ಇರೋದು ಮಾತ್ರವಲ್ಲದೆ ಅವರ ಒಂದು ಕುಟುಂಬಸ್ಥರ, ಅಂದರೆ ಮಾವುತ ಕಾವಡಿಗಳ ಕುಟುಂಬಸ್ಥರ ಒಂದು ಆರೋಗ್ಯದ ತಪಾಸಣೆಯನ್ನು ಮಾಡ್ತಾ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತಾ ಇರುವಂಥ ಡಾಕ್ಟರ್ ಟೀಮ್ ನಮ್ಮ ಜೊತೆ ಇದ್ದಾರೆ ಆಯುಷ್ ಇಲಾಖೆಯಿಂದ. ಸೊ ಡಾಕ್ಟರ್ ವೇದಾರ್ ಅವರು ನಮಗೆ ಅವರ ಟೀಮ್ನ ಪರಿಚಯ ಮಾಡಿಕೊಡ್ಲಿದ್ದಾರೆ.
ಮೊದಲನೇದಾಗಿ ಡಾಕ್ಟರ್ ಸುರೇಶ್ ಅವರು, ಇಲ್ಲಿನ ಉಸ್ತುವಾರಿ, ಮೇಲುಸ್ತುವಾರಿ ಈಗ ಅವ್ರದ್ದೇ. ಇದು ಎಲ್ಲ ಅರೇಂಜ್ಮೆಂಟ್ಸ್ ಏನು ಮಾಡಿದ್ದಾರೆ ಅದು ಡಾಕ್ಟರ್ ಸುರೇಶ್ ಸರ್ ಅವ್ರದ್ದು.
Okay, yes, fantastic.
He's our internee Doctor Akash, ಅವರು ಪ್ರತಿನಿತ್ಯ ಇರ್ತಾರೆ.
ಹಾಂ, that's good.
And he is taking care of all the OPDs because doctors keep on rotating, but ಅವರು ಇಲ್ಲಿ ಸ್ಟಾಗ್ನೆಂಟ್ ಆಗಿ ಇರ್ತಾರೆ, so that he can guide the doctors whoever comes.
OPDs. ಹಾಂ, ಹ್ಞೂ ಹ್ಞೂ ಹಾಂ, ಇರ್ತಾರೆ. ಹ್ಞೂ, okay Okay,
ಅವರು ಮುಖ್ಯವಾಗಿ ಇವರು
ಹಾಂ,
ಶೇಖರ್ ಅಂತ therapist, ಇಲ್ಲಿ ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡ್ತಿರೋರು ಶೇಖರ್.
okay. So is a therapist, fantastic. ಹಾಂ
And he is the only male therapist. ಇಲ್ಲಿ ನಮ್ಮಲ್ಲಿ ಕಾವಾಡಿ ಮತ್ತು ಮಾವುತರು ಹೆಚ್ಚು ಬರ್ತಾ ಇರೋದು ಗಂಡಸರೇ ಇರೋದ್ರಿಂದ he is doing very well.
ಹಾಂ ಹಾಂ ಹಾಂ, ಬರ್ತಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಹೆಂಗಸರ ಸಂಖ್ಯೆ ನೀವೇ ನೋಡಿದ್ರೆ ತುಂಬ ಕಡಿಮೆ ಇದೆ.
ಹೌದು, ಬೆರಳೆಣಿಕೆ.
And we are keep on motivating ಅವ್ರನ್ನ ಎಷ್ಟು ಮೋಟಿವೇಟ್ ಮಾಡಲಿಕ್ಕಾಗುತ್ತೆ ಅಷ್ಟು ಮೋಟಿವೇಟ್ ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ
ಅವರು ಪವಿತ್ರ ಅಂತ, ಇವರು ಶ್ವೇತಾ ಅಂತ.
ಹಾಂ,
ಅವ್ರದ್ದು ಎಲ್ಲ ಸಹಕಾರದಿಂದನೇ ಇವತ್ತು ಇದನ್ನು ನಾವು ರನ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
ಓಕೆ. ಶೇಖರ್ ಸರ್, ಹೇಳಿ, ನೀವು ಆಲ್ಮೋಸ್ಟ್ ಎಲ್ಲ ಮಾವುತ ಕಬಡ್ಡಿಗಳಿಗೆ ಮಸಾಜ್ ಮಾಡ್ತಾ ಇದ್ದೀರಾ. ನಾ ಮುಂಚೆನೇ ಹೇಳ್ತಾ ಇದ್ದೆ, ಮಸಾಜ್ ಅಂದಿದ ತಕ್ಷಣ ಅಯ್ಯೋ ಎದ್ರುಕೊಂಡು ಓಡ್ಬಿಡ್ತಾರೆ, ಏನಿದು ನಮಗೆ ಇದೆಲ್ಲ ಬೇಡ ಅಂತ. ಸೊ ಆ ಥರದವ್ರನ್ನ ಕನ್ವಿನ್ಸ್ ಮಾಡಿ ನೀವು ಒಳಗಡೆ ಕೂರಿಸ್ಕೊಂಡು ಒನ್ ಅವರು ಅಥವಾ ಹಾಫ್ ಆನ್ ಅವರು ಏನು ಸಮಯ ಕೊಡ್ತೀರಾ, ಹೆಂಗೆ ಆ ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಮೇಡಮ್, ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ಈಗ ನಮ್ಮ ವೈದ್ಯಾಧಿಕಾರಿಗಳು ಯಾರಿರ್ತಾರೆ ಅವ್ರ ಹತ್ರ ಅವ್ರ ನೋವನ್ನ ತೋಡ್ಕೊಳಕ್ಕೆ ಕರ್ಕೊಬಂದು ಕುಂಡಿಸ್ತೀವಿ.
ಹ್ಞೂ ಹಾಂ ಹಾಂ
ಆಗ ಮೇಡಮ್ ನನಗೆ ಇಲ್ಲಿ ಪೇನ್ ಇದೆ, ಇಲ್ಲಿ ಪೇನ್ ಇದೆ ಅಂತೆಲ್ಲ ತೋರಿಸಿದಾಗ ನಮಗೆ ಈ ಆಯಿಲಲ್ಲಿ ಇದನ್ನು ಮಸಾಜ್ ಮಾಡಬೇಕಪ್ಪ, ಇದನ್ನೇ ಮಾಡಬೇಕು, ಈ ಟ್ರೀಟ್ಮೆಂಟೇ ಕ್ಲೀನಾಗಿ 45 ಮಿನಿಟ್ಸ್, 45 ನಿಮಿಷ ಒಂದು ಟ್ರೀಟ್ಮೆಂಟು ಒಂದು ಪೇಷಂಟ್ಗೆ 6-7 ದಿನ ಮಾಡಿಸ್ಕೊತಾರೆ ಟ್ರೀಟ್ಮೆಂಟ್ನ.
ಹ್ಞೂ
ಆ 7 ದಿನದಲ್ಲಿ ಸಕ್ಸಸ್ಫುಲ್ ಆಗಿದ್ರೆ ಅವರೇ ನಮಗೆ ಖುಷಿ ಆಯ್ತಣ್ಣ, ಚೆನ್ನಾಗಿ ಮಾಡಿದರೆ ನಮಗೇನು ಈಗೇನು ನೋವು ಕಡಿಮೆ ಆಗಿದೆ, 1 or 2 ಡೇಸಲ್ಲಿ ರಿಸಲ್ಟ್ ಹೇಳ್ತಾರೆ ಒಬ್ಬೊಬ್ಬರು ಪಾಪ.
ಓಕೆ ಓಕೆ.
ಒಂದು 7 ದಿನ ಬಂದು ನಿಮ್ಗೆ ಯಾವ ಟೈಮು, ಬೆಳಗ್ಗೆ ನಾವು 9 ಗಂಟೆಯಿಂದ 4:30 ತನಕ ಇರ್ತೀವಿ. ಆ 4:30ರಲ್ಲಿ ನಿಮ್ಗೆ ಯಾವ ಟೈಮ್ ಫ್ರೀ ಆಯ್ತದೆ ಆಗ ಬನ್ನಿ, ನಾವಿರ್ತೀವಿ, ನಿಮ್ಮದು ಟ್ರೀಟ್ಮೆಂಟ್ ಏನೈತೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದಾಗ, ನಾನು ಹೋದ ವರ್ಷದಿಂದ ಬರ್ತಾ ಇರೋದು.
ಹ್ಞೂ
ಹೋದ ವರ್ಷ ಒಂದು ಸ್ವಲ್ಪ ಕಮ್ಮಿನೇ ಜನ, ಒಂದು 10 ಪೇಷಂಟ್ ಮಾಡಿದ್ಮೇನೆ.
ಹ್ಞೂ
ಈಗ ಎವ್ರಿ ಡೇ 8 ಜನ ಬಂದೇ ಬರ್ತಾರೆ, 8 ರಿಂದ 9 ಜನ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊತಾರೆ. ಈಗ ಎಲ್ಲರೂ ಬರ್ತಾ ಇದ್ದಾರೆ.
ಆಲ್ಮೋಸ್ಟ್ ಎಲ್ಲ ಆನೆ ಮಾವುತ ಕಬಡ್ಡಿಗಳು ಬರ್ತಾ ಇದ್ದಾರಾ? ಓಕೆ.
ಎಲ್ಲರೂ ಅವ್ರವ್ರು ಅಂದರೆ ಅವ್ರವ್ರ ಫ್ರೆಂಡ್ಸ್ಗಳು ಹೇಗೆ ಹೇಳ್ಕೊಡ್ತಾರೆ.
ಸೊ
ಈಗ ಒಂದು ಸ್ವಲ್ಪ ಪೇನ್ ಇದ್ದರೆ ಅಣ್ಣ ಹತ್ರ ಹೋಗಿ ಮಸಾಜ್ ಮಾಡಿಸ್ಕೊಳ್ಳಿ, ಒಂದು ಸ್ವಲ್ಪ ಫ್ರೀ ಆಯ್ತದೆ.
ಹ್ಞೂ ಹ್ಞೂ
ಅದರಿಂದ ಏನು ಮಾಡ್ತಾರೆ, ಅವರೆಲ್ಲ ಒಗ್ಗಟ್ಟ ಸೇರ್ಕೊಂಡು ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ.
ಹ್ಞೂ
ಬಟ್ ನಾವು ಹೇಳಿದ್ರು ಪಾಪ ಒಂದು 10 ನಿಮಿಷ ಆ ಸ್ಟವ್ ಆನ್ ಮಾಡಬೇಕು ಅಂದರೆ ಅದು ಬಿಸಿ ಆಗಬೇಕು.
ಹ್ಞೂ
ಆ ಬಿಸಿ ನೀರು ಆದಮೇಲೆ ನಾವು ಎಣ್ಣೆನ ಒಂದು ಬೌಲ್ಗೆ ಹಾಕಿ ಅದನ್ನು ಬಿಸಿ ಮಾಡ್ಕೊಂಡು, ಡೈರೆಕ್ಟ್ ಬಿಸಿ ಮಾಡೋಂಗಿಲ್ಲ ಎಣ್ಣೆನ, ಅದರಿಂದ ಮಾಡಿ ಅದನ್ನು 45 ನಿಮಿಷ ಟ್ರೀಟ್ಮೆಂಟ್ ಮಾಡ್ತೀವಿ ಒಂದು ಪೇಷಂಟ್ಗೆ.
ಹ್ಞೂ
ಆ ಥರ ಟ್ರೀಟ್ಮೆಂಟಲ್ಲಿ ಈ ಹೋದ ವರ್ಷಕ್ಕಿಂತ ಒಂದು ಸ್ವಲ್ಪ ಈ ವರ್ಷ ಜಾಸ್ತಿ ಜನ ಬರ್ತಾ ಇದ್ದಾರೆ.
ಹಾಂ,
ನಮಗೂ ಖುಷಿ ಆಯ್ತದೆ ಕೆಲಸ ಮಾಡೋದಕ್ಕೆ. ಒಂದು ತಿಂಗಳು ಏನೋ ಒಂದು ಸಲ ಕೆಲಸ ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ ಓಕೆ. ಈಗ ಆಲ್ರೆಡಿ 7 ಡೇಸಿಂದ ಮಾಡಿದ್ದೀರಾ. ಒಂದಷ್ಟು ಜನ ರಿಪೀಟೆಡ್ಲಿ 2-3 ಸಲ ಬಂದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ.
ಬರ್ತಾ ಇದ್ದಾರೆ, ಎವ್ರಿ ಡೇ ಬರ್ತಾ ಇದ್ದಾರೆ,
ಅವ್ರು ಹೆಂಗೆ ಹೇಳಿದಾರಾ, ನಂಗೆ ಸ್ವಲ್ಪ ಆರಾಮ್ ಅನಿಸ್ತಿದೆ, ಪರವಾಗಿಲ್ಲ ಅಂತ?
ಮಾಡ್ತಾಯಿದ್ದೀವಿ. ಹೌದು, ಸುಮಾರು ಜನ ಹೇಳಿದ್ದಾರೆ. ಒಂದು 3-4 ಜನ ಪೇಷಂಟ್ಗಳು ಒಂದು ವಾಲಿಬಾಲ್ ಆಡ್ತಾ ಇಲ್ಲೆಲ್ಲ ಸ್ಪೋರ್ಟ್ಸ್ ಮಾಡ್ತಾರಲ್ಲ ಮೇಡಮ್, ಆ
ಬೇರೆ ಕರ್ಕೊಂಬರ್ತಾರೆ.
ಹಾಂ ಹಾಂ
ಸ್ಪೋರ್ಟ್ಸ್ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ವಾಲಿಬಾಲ್ ಆಡ್ಬೇಕಾದ್ರೆ ಒಬ್ರಿಗೆ ಬೆಳ್ಳು ಒಂದು ಸ್ವಲ್ಪ ಪಿಸ್ಟ್ ಆಗಿತ್ತು, ಅಂದರೆ ಉಳುಕ್ತಂಗಾಗಿತ್ತು.
ಹಾಂ
ಅದನ್ನು ಒಂದೇ ದಿನದಲ್ಲಿ ಸರಿ ಮಾಡಿದ್ವಿ. ಅವರಂದರು, ಅಣ್ಣ ಇದು ಸರಿ ಆಯಿತು, ನನಗೆ ಈ ಭಾಗ ಒಂದು ಸ್ವಲ್ಪ ಪೇನ್ ಅಣ್ಣ, ಇದೊಂದು ಸ್ವಲ್ಪ ಅಂದರು. ಅದನ್ನು ರೆಸ್ಪೆಕ್ಟ್ ಕೊಡ್ತಾರೆ ಪಾಪ ಅವರು. ಅವ್ರು ಹೇಳಿದ್ಮೇಲೆ ನಾವೇನು ಮಾಡ್ತೀವಿ, ಆ ಟ್ರೀಟ್ಮೆಂಟ್ನ ಪೂರ್ತಿ ಮಾಡಿ ಡಾಕ್ಟ್ರ್ ಹತ್ರ ಬಂದು ಮಾತಾಡಿಸ್ತಾರೆ. ಮೇಡಮ್ ಈಗ ಪರವಾಗಿಲ್ಲ, ಇದಕ್ಕೇನಾದರೂ ಟ್ಯಾಬ್ಲೆಟು ಏನಾರ ಕೊಡ್ತೀರಾ ಅಂತ ಕೇಳಿದಾಗ ಅವರು ಅದನ್ನು ಕೊಟ್ಟು ಕಳಿಸ್ತಾರೆ, ಏನು ತೊಂದರೆ ಇಲ್ಲ. ಈಗಿನ ಪೇಷಂಟ್ಗಳು ಈಗ ಮೊದಲಿಗಿಂತ ಒಂದು ಸ್ವಲ್ಪ ಪರವಾಗಿಲ್ಲ ಮೇಡಮ್.
ಸೊ ಫೈನಲಿ ಒಂದು ಪ್ರಶ್ನೆ, ಅಷ್ಟು ದೊಡ್ಡ ಆನೆನ ಒಬ್ಬ ಸಣ್ಣ ಮಾವುತ ಮೇಲ್ಗಡೆ ಕೂತ್ಕೊಂಡು ಅದಕ್ಕೆ ಲೀಡ್ ಮಾಡಿಕೊಂಡು ಅದನ್ನು ಕರ್ಕೊಂಡು ಹೋಗ್ತಾನೆ. ಇನ್ನು ಆ ಮಾವುತನ ಪೇಯ್ನ್ ಹೋಗಬೇಕು ಅಂದರೆ ನೀವೆಷ್ಟು ಪ್ರೆಷರ್ ಕೊಟ್ಟು ಒಂದು ದಿನದಲ್ಲಿ ಏಳೇಳು ಜನ ಎಂಟೆಂಟು ಜನಕ್ಕೆ ಹೆಂಗಿರುತ್ತೆ?
ಮೇಡಮ್ ಅಲ್ಲಿ ನಾವು ಮಸಾಜ್ ಅಂತ ಹೇಳಿದ್ರೆ ತುಂಬ ರಬ್ಬಾಗಿ ಉಜ್ಜಬಾರ್ದು ಯಾವುದೇ ಮನುಷ್ಯನಿಗೂ. ಸ್ಮೂತಾಗಿ ಅದನ್ನು ಹ್ಯಾಂಡಲ್ ಮಾಡಿ, ಏರ್ಸ್ ಇದೆಯಲ್ಲ, ಏರ್ಸಿಂದ ಎಣ್ಣೆ ಒಳಗಡೆ ಹೋಗಿ ಉತ್ಪತ್ತಿಯಾಗಿ 45 ನಿಮಿಷ ನಾವು ಟ್ರೀಟ್ಮೆಂಟ್ ಮಾಡಾದ್ಮೇಲೆ ಬಿಫೋರ್ 4 ಅವರ್ಸ್ ಆದಮೇಲೆ ಅವರು ಸ್ನಾನ ಮಾಡಬೇಕು. ಆಗೇನಾಯ್ತು ಅಂದರೆ ನೋವು ರಿಲೀಫ್ ಆಯ್ತದೆ. ಎವ್ರಿ ಡೇ 7 ಡೇಸಲ್ಲಿ ಕ್ಲಿಯರ್ ಆಯ್ತದೆ, ಯಾವುದೇ ತೊಂದರೆ ಇರಲ್ವಲ್ಲ. ನಾವು ರಬ್ ಮಾಡಿ ಉಜ್ಜಿಬಿಟ್ರೆ ಅವ್ರಿಗೆ ಆ ದಿನ ಪೇನ್ ಆಯ್ತು, ನಾಳೆ ಬರೋದೇ ಇಲ್ಲ ಅವರು. ಏ ಜ್ವರ ಉಜ್ಜಿಬಿಟ್ರಪ್ಪ ನಮ್ಗೆ ಬರೋಕ್ಕಾಗಲ್ಲ ಅಂತಾರೆ. ಅದನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕು ಅವ್ರನ್ನ. ಬಟ್ ನಾವು ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತೀವಿ, ನಮಗೆ ಪರಿಚಯ ಜಾಸ್ತಿ ಆಯ್ತಾ ಇರ್ತಾರೆ ಅವರವರೇ.
ಹಾಂ ಹಾಂ
ಆಗ ಹಣ ತಿಂಡಿ ಆಯ್ತಾ, ಊಟ ಆಯ್ತಾ, ಚೆನ್ನಾಗಿದ್ದಾರೆ, ಅವರೇ ಮಾತಾಡಿಸ್ತಾರೆ. ಅಷ್ಟೇ ಸಾಕು, ಖುಷಿ ಆಯ್ತದೆ ಮೇಡಮ್ ಒಂದು ಮಂತಲ್ಲಿ.
ಎಸ್, ಇದು ನಮ್ಮ ಆಯುಷ್ ಇಲಾಖೆಯಿಂದ ಒಂದು ಆಯೋಜನೆ ಮಾಡಿರುವಂಥ ಡಾಕ್ಟರ್ಸ್ ಟೀಮ್ ಏನಿದೆ, they are really doing a great job. ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಮಾವುತ ಕಾವಡಿಗಳಿಗೆ ಒಂದು ವಿಶೇಷವಾದಂಥ ಥೆರಪಿಯನ್ನು ಕೊಡ್ತಾ ಏನು ನಮ್ಮ ನಾಡ ಹಬ್ಬ ದಸರಾಗೆ ಇವ್ರದ್ದು ಒಂದು ಕಾಂಟ್ರಿಬ್ಯೂಷನನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆ ನಮ್ಮ ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. And thank you so much madam, and thank you to the team.
Thank you madam.
Thank you. And this is MCVJ Kousalya signing off. ನಮಸ್ಕಾರ.